ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಂದು ಫಸ್ಟ್ ಡೇ ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ನೋಡೋಣ ಅದು ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ. ಇವಾಗಿನ ನಮ್ಮ ಊರಿಂದ ಜಸ್ಟ್ ಆಟೋದಾಗೆ ಬಂದೆ. ಕಾಲೇಜ್ ತಗೋಗಿ ತೋರಿಸ್ತೀನಿ ನಮ್ಮ ಕಾಲೇಜ್ ಹೆಂಗೈತೆ ಅಂತ.
ಇದು ನಮ್ಮ ಕಾಲೇಜಿನ ಆವರಣ. ಓಕೆ ಗೈಸ್, ಫೈನಲಿ ಕಾಲೇಜ್ ಒಳಗೆ ಬಂದೆ. ಇದು ನಮ್ಮ ರೂಮು, ಹತ್ತನೇ ರೂಮು.
Ten room.
ಬನ್ನಿ ಒಳಗೆ ಹೋಗೋಣ.
This is my classroom, B B A.
ಈಗ ಇವತ್ತೇನು ಪಾಠ ಮಾಡಲಿಲ್ಲ, ಸುಮ್ಮನೆ ಹುಡುಗರ ಜೊತೆ ಹರಟೆ ಹೊಡ್ಕೊಂಡು. ಈಗ ಹೀಗಿದೆ ನಮ್ಮ ರೂಮು. ಅವರೆಲ್ಲ ಲಾಸ್ಟ್ ಬೆಂಚರ್ಸ್. ಕ್ಲಾಸ್ ಮುಗಿಸ್ಕೊಂಡು ಇದು ನಮ್ಮ ರೂಮಿಂದ ಆಚೆ ಬಂದಾಗ ಕಾಣುವ ವ್ಯೂ ಚೆನ್ನಾಗಿದೆ. ಹಾಗೆ ಟೈಮ್ ಪಾಸ್ ಮಾಡ್ಕೊಂಡು ನಮ್ಮೂರ. ಇದು ನನ್ನ ಫಸ್ಟ್ ಡೇ ಕಾಲೇಜ್ ವ್ಲಾಗ್.